ಸುಕ್ಷೇತ್ರ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನ ರುದ್ರಾಭಿಷೇಕ, ಲಿಂಗಸೂರು ತಾಲೂಕು ನವಲಿ. ಐತಿಹಾಸಿಕ ಪ್ರಸಿದ್ಧ ಬಣಗಾರ ಸಮಾಜದ ಕುಲದೈವ ಸುಕ್ಷೇತ್ರ ನವಲಿ ಶ್ರೀ ಜಡಿಯ ಶಂಕರಲಿಂಗ ದೇವರಿಗೆ ಅಕ್ಷದಿತ್ತಿಗೆ ಅಮಾವಾಸ್ಯೆಯ ನಿಮಿತ್ತ ರುದ್ರಾಭಿಷೇಕ, ವಿಶೇಷ ಪೂಜೆ, ಬಿಲ್ವಾರ್ಚನೆ ಹಾಗೂ ಇನ್ನಿತರ ಧಾರ್ಮಿಕ ವಿಧಿವಿಧಾನಗಳ ಕಾರ್ಯಕ್ರಮಗಳು ದೇವಸ್ಥಾನದಲ್ಲಿ ಜರುಗಿದವು ಎಂದು ವಸಂತಕುಮಾರ್ ಬಣಗಾರ್ ಹೇಳಿದರು. ನವಲಿ ಗ್ರಾಮದಲ್ಲಿ ಶ್ರೀ ಜಡಿಯಶಂಕರಲಿಂಗ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯ ಕಾರ್ಯಕ್ರಮ ಮಾಡಲಾಯಿತು. ನಂತರ ಶ್ರೀ ಜಡಿಯಶಂಕರಲಿಂಗ ದೇವರ ದರ್ಶನಕ್ಕೆ ದೂರದ ಊರುಗಳಿಂದ ಮತ್ತು ನವಲಿ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಆಗಮಿಸಿದ ಭಕ್ತರು ಅನ್ನಪ್ರಸಾದ ಶ್ರೀ ಶರಣ ಶಂಕರ ದಾಸಿಮಯ್ಯನವರ ಕಲ್ಯಾಣ ಮಂಟಪದಲ್ಲಿ ಸ್ವೀಕರಿಸಿದರು. ಪ್ರತಿ ಅಮಾವಾಸ್ಯೆಯ ಪದ್ಧತಿಯಂತೆ ಅಮಾವಾಸ್ಯೆಯ ದಿನದ ಪ್ರಸಾದ ಸೇವೆ ಶ್ರೀ ಚನ್ನಪ್ಪ ಹರಸೂರ ದೇವಸ್ಥಾನದ ಅರ್ಚಕರಾದ ಬಸವರಾಜ್ ಹೂಗಾರ್, ಚನ್ನಬಸವ ಹೂಗಾರ್, ಹನುಮೇಶ್ ಸಾಹಿತಿ ಶ್ರೀಧರ್ ಮಸ್ಕಿ, ಸುರೇಶ್ ನಾಗಲೀಕರ್, ಯಶವಂತ್ ಜಡಿ ಬಳ್ಳಾರಿ, ರವಿಶಂಕರ್ ಕಂದಗಲ, ಜಗದೀಶ್ ಸಂತೋಷ್ ಸರಾಫ್ ಇಳಕಲ್, ಪಾವನಗಂಗಾ ಶಿವಪ್ಪ, ನಾಗರಾಳ್ ಪಂಚಾಕ್ಷರಿ ಹಿರೇಮಠ ಹಾಗೂ ಇನ್ನಿತರ ಭಕ್ತರಿಂದ ಪ್ರಸಾದ ಸೇವೆಯನ್ನ ಸಲ್ಲಿಸಿದ್ದಾರೆ. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂಧ ನ್ಯೂಸ್, ಲಿಂಗಸೂರು.